ನೋಡ್ದ್ಯಾವು, ಆ ಶಿವರುದ್ರ ಇನ್ನೊಂದ್ ಕಿತ ನನ್ನ ದಾರಿಗೆ ಅಡ್ಡ ಬಂದವನೆ. ಹೆಂಗೋ ಆ DNA report ಬಂದಿದ್ರೆ ಎಲ್ಲ ಸರಿ ಹೋಯ್ತಿತ್ತು. ನೋಡಿದ್ರೆ ಏನೋ ಗೋಲ್ಮಾಲ್ ಮಾಡಿ ಅದನ್ನೇ ಬದಲಾಯಿಸ್ಬಿಟ್ಟವನೆ. ಹೆಂಗೋ ಆ ಸಂಕ್ರಂಗೆ ಆ ಶಿವರುದ್ರ ಅವರ ಅಪ್ಪ ಅಲ್ಲ ಅನ್ನೋದು ಗೊತ್ತಾಗಿದ್ದಿದ್ರೆ ಕುಸ್ತೋಗ್ತಿದ್ದ. ಆಮ್ಯಾಕೆ ನಮ್ಮಪ್ಪ ಅವ್ವ ಯಾರು ಅಂತ ಶಿವರುದ್ರನ್ನೇ ಪ್ರಶ್ನೆ ಮಾಡ್ತಿದ್ದ. ಅವನು ಉತ್ತರ ಕೊಡದೇ ಇದ್ರು ಹೆಂಗಾರ ಮಾಡಿ ನಮ್ಮನ್ನು ಹುಡಿಕೊಂಡು ಮನೆ ತನಕ ಬಂದೇ ಬತ್ತಿದ್ದ. ಆದ್ರೆ ಎಲ್ಲ ತಲ್ಕೆಳಗಾಗೋಯ್ತಲ್ಲ ಅದ್ಯಾವು. ಕೈ ತಪ್ಪೋಯ್ತು ಅಂತ ಕೈ ಚೆಲ್ಲಿ ಕೂತ್ಕೊಳ್ಳೋಕಾಯ್ತದ ಅದ್ಯಾವು? ಒಂದಾರಿ ಹೋದ್ರೆ ಏನಂತೆ, ಇನ್ನೊಂದ್ ದಾರಿನ ನಾವೇ ಸೃಷ್ಟಿ ಮಾಡ್ಕೋಬೇಕು. ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದೀವ್ನಿ. ಸಂಕ್ರಂಗೆ ಅವನ್ ಪಿಲಾನ್ ಗೊತ್ತಾಗ್ಬೇಕು. ಸರಿಯಾದ ಟೇಮ್ ನೋಡ್ಕೊಂಡು ಆ ಸೀಮಂತದ ಕಾರ್ಯ ಮುಗಿಯೋಷ್ಟ್ರೊಳಗೆ ಆ ಶಿವರುದ್ರನ್ನೇ ಮುಗಿಸ್ಬಿಡ್ಬೇಕು.
ನೀನು ಚಾಪೆ ಕೆಳಗಡೆ ನುಗ್ತೀಯ ಅಂದ್ರೆ ನಾನು ರಂಗೋಲಿ ಕೆಳಗಡೆ ನುಗ್ತೀನಿ. ನೀನು ರಂಗೋಲಿ ಕೆಳಗಡೆ ನುಗ್ತೀಯ ಅಂದ್ರೆ ನಾನು ಈ ಭೂಮಿ ಕೆಳಗಡೆ ನುಗ್ಗೋನು. ನನ್ನನ್ನು ಎದುರಾಕೊಂಡು ಕೆಂಪು ಮಾಡ್ಬಿಟ್ಟೆ. ಆ ಸುಡ್ಗ ಟೆಸ್ಟ್ಗೆ ನಾನು ರಕ್ತ ಕೊಟ್ಟಿಲ್ಲ ಅಂತ ನಾನು ಉಗುರು ತಗೊಂಡಿದ್ದೇನು, ಆ ಬಾಬಾ ಬಾಬಾ ಬಾಬಾ. ಕರೋನಾ ಟೈಮ್ನಾಗೂ ಯಾರು ಹಿಂಗೆ ಮಾಡಿರ್ಲಿಕ್ಕಿಲ್ಲ ಬಿಡು. ಅದು ಹೋಗ್ಲಿ ಅಂತ ಬಿಟ್ರೆ ಆ ಸುಡ್ಗಾಡ್ ನ್ಯೂಸ್ ಚಾನೆಲ್ ಅವ್ರಿಗೆಲ್ಲ ನಮ್ಮನೆ ವಿಷಯ ಹೇಳಿ ಮನೆ ಮಾನ ಮರ್ವದೆ ಎಲ್ಲ ಹರಾಜಾಕ್ದೆ ಅಲ್ವೇ? ಏನಾಯ್ತವ, ನಿನ್ನ ಪಿಲಾನೆಲ್ಲ ಉಲ್ಟಂ ಪಲ್ಟ ಆಗೋಯ್ತಲ್ಲ. ಇನ್ನು ನಿನ್ನ ಗಂಡ ಸಂಕ್ರ ಅವನಲ್ಲ, ನೋಡ್ತಿರು ಅವನನ್ನ ನಮ್ಮನೆಯಾಗೆ ಇಟ್ಕೊಂಡು ಹೆಂಗೆಲ್ಲ ಬಳಸ್ಕೋತೀವಿ ಅಂತ. ಒಳ್ಳೆ ಬೆಳ್ಳಕ್ಕೆ ಬೆಣ್ಣೆ ಹಂಗವನಲ್ಲ, ಓಡಾಡಿ ಓಡಾಡಿ ಕರ್ರಕ್ಕೆ ಇದ್ಲಾದಂಗ ಆಗ್ಬೇಕು, ಅಷ್ಟೊಂದು ಅಳಿಸ್ತೀವಿ. ನೀನು ಪಿಲಾನ್ ಮಾಡಿ ನನ್ನನ್ನ ಸೋಲ್ಸಕ್ಕೆ ಪ್ರಯತ್ನ ಪಟ್ಟೆ ಅಲ್ವೇ? ನೋಡ್ತಿರು, ಅದೇ ನಿನ್ ಸಂಕ್ರ ನಿಂತು ನನ್ನನ್ನ ಗೆಲ್ಲಿಸ್ತಾನೆ. ಅದನ್ನ ನೀನು ಇದೇ ಕಣ್ಣಿಂದ ನೋಡ್ಬೇಕು. ನನ್ನ ಮಾತು ನಿಜ, ಈಗಲೇ ಹೇಳಿವ್ನಿ.
ನೀವಿಲ್ಲಿದ್ದೀರಾ ಅಮ್ಮಿಯವರೇ, ನಾನು ಎಲ್ಲೆಲ್ಲೆಲ್ಲ ಹುಡುಕ್ತೆ ಗೊತ್ತಾ? ಬನ್ನಿ ನನ್ನ ಜೊತೆ.
ಯಾಕೆ ಜೋಗಿಯವರೇ?
ನಿಮಗೆ ಒಂದು ಸರ್ಪ್ರೈಸ್ ಅದೇ.
ಅದೇನು ಅಂತ ಹೇಳಿ.
ಸರ್ಪ್ರೈಸ್ ಹೆಂಗೆ ಹೇಳ್ತಾರೆ? ಬನ್ನಿ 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 ಬನ್ನಿ.
Gowri Shankara.